ಕನ್ನಡ ಸಾಹಿತ್ಯ ಲೋಕ ಹಲವು ದಿಗ್ಗಜರಿಂದ ಶ್ರೀಮಂತಗೊಂಡಿದೆ. ಲೇಖಕರಾದ sunanda ಅವರು ಕನ್ನಡ ಅಕ್ಷರಲೋಕದ ದಿಗ್ಗಜರ ಬಗೆಗಿನ ಸ್ಥೂಲ ಪರಿಚಯವನ್ನು ಈ ಪುಸ್ತಕಗಳ ಮೂಲಕ ಮಾಡಿದ್ದಾರೆ. ಅಸಾಮಾನ್ಯ ಕಾದಂಬರಿಕಾರ ಡಾಕ್ಟರ್ SL Bhyrappa. SL Bhyrappa ನಾಡು ಕಂಡ ಅಪರೂಪದ ಕಥೆಗಾರ ಹಾಗೂ ಕನ್ನಡ ಸಾಹಿತ್ಯ ಕಂಡ ಅಪರೂಪದ ಲೇಖಕರು. ಭೈರಪ್ಪ ಅವರ ಹಿನ್ನೆಲೆ, ಅವರ ಬರಹಗಳು, ಅವರ ಮೊದಲ ಹಾಗೂ ಎರಡನೇ ಘಟ್ಟದ ಕಾದಂಬರಿಗಳು, ಆತ್ಮವೃತ್ತಾಂತ ಮತ್ತು ಉಪಸಂಹಾರವನ್ನು sunanda ಅವರು ಈ ಪುಸ್ತಕದಲ್ಲಿ ವಿವರಿಸಿದ್ದಾರೆ. ಜಾನಪದ ಗಾರುಡಿಗ ಕಂಬಾರ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ನಾಡೋಜ ಡಾಕ್ಟರ್ ಚಂದ್ರಶೇಖರ ಕಂಬಾರ ಕನ್ನಡ ರಂಗಭೂಮಿಗೆ ಕೊಟ್ಟಿರುವ ಕೊಡುಗೆ ಅಪಾರ. ಕಂಬಾರರವರ ಹಿನ್ನೆಲೆ, ಕೃತಿಗಳು, ಧ್ಯೇಯ, ಸಾಧನೆ ಹಾಗೂ ಸಾಹಿತ್ಯದ ನೆಲೆಯನ್ನು sunanda ಅವರು ಪರಿಣಾಮಕಾರಿಯಾಗಿ ವಿವರಿಸಿದ್ದಾರೆ. ತಪಸ್ವಿ ಕುವೆಂಪು. ರಾಷ್ಟ್ರಕವಿ ಕುವೆಂಪು ಅವರ ಹಿನ್ನೆಲೆ, ನಾಟಕಗಳು, ಕಾದಂಬರಿಗಳು, ಸಾಮಾಜಿಕ ಕಳಕಳಿ, ಜನಪ್ರಿಯ ಗೀತೆಗಳು, ಕಿವಿಮಾತು, ಸೂಕ್ತಿಗಳು ಹಾಗೂ ಗ್ರಂಥಋಣ ಇದರ ಜೊತೆ ಕುವೆಂಪು ಅವರ ಹಲವಾರು ವೈಶಿಷ್ಟ್ಯಗಳು sunanda ಅವರ ತಪಸ್ವಿ ಕುವೆಂಪು ಪುಸ್ತಕದಲ್ಲಿ ಒಳಗೊಂಡಿದೆ. ಇದಲ್ಲದೆ ವರಕವಿ ಬೇಂದ್ರೆ, ನವೋದಯ ಸಾಹಿತಿ ವಿನಾಯಕ ಕೃಷ್ಣ ಗೋಕಾಕ, ಅಪೂರ್ವ ನಾಟಕಗಾರ ಗಿರೀಶ್ ಕಾರ್ನಾಡ್, ಚಿಂತಕ ಬರಹಗಾರ UR Ananthamurthy, ಕನ್ನಡದ ಆಸ್ತಿ ಮಾಸ್ತಿ, ಬಹುಮುಖಿ ಶ್ರೀರಾಮ ಕಾರಂತ ಹಾಗೂ ಕನ್ನಡದ ಕಣ್ವಿ BM Srikantaiah ಅವರ ಬಗೆಗಿನ ವೃತ್ತಿ, ಪ್ರವೃತ್ತಿ, ಸಾಧನೆ ಹಾಗೂ ಹಲವಾರು ಕುತೂಹಲಕಾರಿ ಸಂಗತಿಗಳನ್ನು sunanda ಅವರು ನಮ್ಮೆಲ್ಲರಿಗೂ ಪರಿಚಯಿಸಿದ್ದಾರೆ. sunanda ಅವರ ಈ ಕಾರ್ಯ ಶ್ಲಾಘನೀಯವಾಗಿದೆ. ಈ ಎಲ್ಲ ಪುಸ್ತಕಗಳನ್ನು ಅಂದವಾಗಿ ಮುದ್ರಿಸಿ ಕನ್ನಡಿಗರಿಗೆ ತಲುಪಿಸುತ್ತಿರುವುದು ಬೆಂಗಳೂರಿನ ಪ್ರತಿಷ್ಠಿತ ಪ್ರಕಾಶಕರಾದ Omkar Publishers. 110ರಿಂದ 150 ರೂಪಾಯಿಗಳಿಗೆ ಈ ಎಲ್ಲ ಪುಸ್ತಕಗಳು ಲಭ್ಯವಿದೆ.